ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ಇವತ್ತಿನ ದಿನದ ಪಂಚಾಂಗ, ತಿಥಿ ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯದೊಟ್ಟಿಗೆ ವೀಕ್ಷಕರೇ, ಈಗ ಪ್ರತಿಯೊಂದು ಗ್ರಹಗಳಿಗೂ ಕೂಡ ಅದರದೇ ಆದಂತಹ ಒಂದು ಮಹತ್ವ ಇರುತ್ತೆ. ಅದರಲ್ಲೂ ಕೂಡ ತುಂಬಾ ಮುಖ್ಯವಾದ ಗ್ರಹಗಳಲ್ಲೇ ಪ್ರಧಾನವಾದಂತಹ ಗ್ರಹ ಹಾಗೆ ನಿಧಾನವಾದ ಗ್ರಹ ಮತ್ತೆ ಅತ್ಯಂತ ಕಾರ್ಮಿಕ ಗ್ರಹ ಅಂತ ಹೇಳೋದಾದ್ರೆ ಅದು ಶನೈಶ್ಚರ ಗ್ರಹ ಅಂತ ಹೇಳಲಾಗುತ್ತೆ. ಶನೈಶ್ಚರರ ಅನುಗ್ರಹ ಇದ್ರೇನೆ ಮಾತ್ರ ಜಗತ್ತಿನಲ್ಲಿ ಏನೇ ಕೆಲಸಗಳು ಅಥವಾ ವ್ಯವಹಾರಿಕ ಕರ್ಮಗಳು ಏನೇ ಇದ್ರೂ ಕೂಡ ನಡೆಯುತ್ತೆ. ಸೊ ಅದು ಇಲ್ಲ ಅಂದ್ರೆ ಯಾವ ಕರ್ಮಗಳು ಸಹ, ಯಾವ ವ್ಯವಹಾರಿಕ ಏನು ಕೆಲಸಗಳು ಸಹ ಆಗೋದಿಲ್ಲ. ಒಂದು ತುಂಬಾ ಆಶ್ಚರ್ಯಕರ ಸಂಗತಿ ಏನಪ್ಪಾ ಅಂದ್ರೆ ಇದು ಗೋಚಾರ ಫಲ. ಅದರಲ್ಲೂ ಕೂಡ ಪ್ರಸ್ತುತವಾಗಿ ನಡೀತಾ ಇರುವಂತಹ ಶನಿಯ ವಕ್ರ ಸಂಚಾರದ ಬಗ್ಗೆ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ತಾ ಹೋಗೋಣ. ಸೊ ಪ್ರತಿಯೊಂದು ರಾಶಿಗೆ ಹಾಗೆ ದ್ವಾದಶ ರಾಶಿಗಳ ಮೇಲೆ ಶನಿಯ ವಕ್ರ ಸಂಚಾರ ಎಷ್ಟರ ಮಟ್ಟಿಗೆ ಅದು ಪ್ರಭಾವ ಬೀರುತ್ತೆ ಅಂತ ಹೇಳಿ ಕೂಡ ಇವತ್ತಿನ ಸಂಚಿಕೆಯಲ್ಲಿ ತಿಳಿಯೋಣ. ಈ ಎಲ್ಲಾ ವಿಚಾರಗಳನ್ನ ತಿಳಿಸೋದಕ್ಕೆ ನನ್ನ ಜೊತೆ ಇದ್ದಾರೆ ಗುರುಜಿಗಳು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು, ಪಂಚಭೂತ ವಾಸ್ತು ತಜ್ಞರು ಹಾಗೂ ಖ್ಯಾತ ಜ್ಯೋತಿಷಿಗಳು ಆದಂತಹ ಶ್ರೀ ಮಂಜುನಾಥ್ ಗುರುಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಾಯ.
ಗುರುಜಿ, ನಮ್ಮ ಕಾರ್ಯಕ್ರಮದ ಮೊದಲನೇ ಅಂಗ ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ನೋಡೋಣ.
ನೋಡಿ, ಇವತ್ತು ತುಂಬಾ ವಿಶೇಷವಾಗಿ ಇಪ್ಪತ್ತ್ಮೂರು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಅಮಾವಾಸ್ಯೆ ತಿಥಿ ಇರುವಂಥದ್ದು, ಕೃಷ್ಣ ಪಕ್ಷ, ಮಾಘ ನಕ್ಷತ್ರ. ಇವತ್ತು ಪರಿಗ ಯೋಗ ಅಂತ ಹೇಳ್ತೀವಿ. ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಆರು ಗಂಟೆ ಒಂಬತ್ತು ನಿಮಿಷಕ್ಕೆ ಸೂರ್ಯೋದಯ ಆಗುವಂಥದ್ದು, ಆರು ಗಂಟೆ ಮೂವತ್ತೈದು ನಿಮಿಷಕ್ಕೆ ಸೂರ್ಯಾಸ್ತ ಆಗುವಂಥದ್ದು. ರಾಹುಕಾಲ ಇವತ್ತಿನ ಮುಹೂರ್ತ ಭಾಗದಲ್ಲಿ ಒಂಬತ್ತು ಗಂಟೆ ಹದಿನಾರು ನಿಮಿಷದಿಂದ ಹತ್ತು ಗಂಟೆ ನಲವತ್ತೊಂಬತ್ತು ನಿಮಿಷವಾಗಿರುವಂಥದ್ದು. ಯಮಗಂಡ ಕಾಲ ಒಂದು ಗಂಟೆ ಐವತ್ತೈದು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ. ಗುಳಿಕ ಕಾಲ ಆರು ಗಂಟೆ ಒಂಬತ್ತು ನಿಮಿಷದಿಂದ ಏಳು ಗಂಟೆ ನಲವತ್ತೆರಡು ನಿಮಿಷ. ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನೋಡಿದ್ರೆ ಹನ್ನೊಂದು ಗಂಟೆ ಐವತ್ತೇಳು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೇಳು ನಿಮಿಷವಾಗಿರುವಂಥದ್ದು.
ಗುರುಜಿ, ಇವತ್ತಿನ ದಿನದ ವಿಶೇಷತೆ ಶನಿವಾರ, ಅದರಲ್ಲೂ ಅಮಾವಾಸ್ಯೆ ಇದೆ. ಸೊ ಕಡೆ ಶ್ರಾವಣ ಶ್ರಾವಣ ಕೂಡ ಇವತ್ತಿಗೆ ಮುಕ್ತಾಯ ಆಗ್ತಾ ಇರುವಂತದ್ದು, ಏನಿದೆ ವಿಶೇಷತೆ ಅಂತ
ನೋಡಿ? ಪ್ರತಿಯೊಂದು ಆ ಒಂದು ಹಬ್ಬಗಳ ಆಚರಣೆ ಮಾಸವೇ ಶ್ರಾವಣ ಮಾಸವಾಗಿತ್ತು. ಈ ಒಂದು ಮಾಸದಲ್ಲಿ ತುಂಬಾ ಒಳ್ಳೆಯ ಒಂದು ನಾಲ್ಕು ಶ್ರಾವಣ ಶುಕ್ರವಾರಗಳು, ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು, ಮಂಗಳಗೌರಿ ವ್ರತ ಆಗಿರ್ಬೋದು, ರಕ್ಷಾಬಂಧನವಾಗಿರ್ಬೋದು, ಕೃಷ್ಣ ಜನ್ಮಾಷ್ಟಮಿ, ಈ ರೀತಿ ಹಬ್ಬಗಳ ಸರಮಾಲೆ ಮುಗ್ದಿರುವಂಥ ಒಂದು ಮಾಸ ಅಂತ ಹೇಳ್ತೀವಿ.
ಅದರ ಒಂದು ಕಂಟಿನ್ಯೂವೇಷನ್ ಈ ಭಾದ್ರಪದ ಮಾಸ. ಭಾದ್ರಪದ ಮಾಸದಲ್ಲಿ ಸರ್ವರಿಗೂ ಒಂದು ಜಗದೇಕ ವೀರನಾದ ಒಂದು ಮಹಾಶಿವನ ಪುತ್ರನಾದ ಒಂದು ಗಣೇಶ ಚತುರ್ಥಿ ಹಬ್ಬ ಇನ್ನೇನು ನಮ್ಮ ಬುಧವಾರದೊತ್ತು ಬರುವಂಥದ್ದು. ಸೊ ಭಾದ್ರಪದ ಮಾಸದಲ್ಲಿ ಅದು ಬರುವಂಥದ್ದು. ಸ್ವಲ್ಪ ವಿಚಾರವಾಗಿ ಒಂದು ಮಾ ಭಾದ್ರಪದದಲ್ಲಿ ಹದಿನೈದು ದಿನ ಕಳೆದ ನಂತರ ಒಂದು ಪಿತೃಪಕ್ಷ ಒಂದು ಹದಿನೈದು ದಿನಗಳ ಕಾಲ ನಮ್ಮ ಹಿರಿಯರಿಗೆ ಒಂದು ಕಾರ್ಯ ಮಾಡುವಂಥದ್ದು. ಈ ರೀತಿ ಹತ್ತು ಹಲವಾರು ನಮ್ಮ ಒಂದು ಆಚರಣೆಗಳಲ್ಲೇ ಮಿಶ್ರ ಇರುವಂಥದ್ದು. ಅದಕ್ಕೆ ಅದರದೇ ಆದ ವೈವಿಧ್ಯತೆ ಇದೆ. ನಮ್ಮ ವೀಕ್ಷಕರು, ವಾಹಿನಿ ವೀಕ್ಷಕರಿಗೆ ಅದರದೇ ಒಂದು ಸಂದರ್ಭ ಅನುಸಾರವಾಗಿ ನಾವು ತಿಳಿಸ್ತಾ ಹೋಗ್ತೀವಿ. ಇವತ್ತು ತಾವು ಕೇಳ್ದಂಗೆ ಶನಿವಾರ ಅಮಾವಾಸ್ಯೆ ಇರುವಂಥದ್ದು, ಶನಿ ಅಮಾವಾಸ್ಯೆ ಅಂತ ಹೇಳ್ತೀವಿ. ತುಂಬ ಒಂದು ಒಂದು ಸಾಧಕರಿಗೆ, ಒಂದು ಯಾರೋ ಒಂದು ಯೋಗ ಸಾಧಕರಾಗಿರ್ಬೋದು, ಒಂದು ಪರ್ಸ್ನಲ್ ಆಗಿ ಜಪ ತಪ ಧ್ಯಾನಗಳನ್ನು ಅಮಾವಾಸ್ಯೆ ದಿನ ಮಾಡಿಕೊಂಡ್ರೆ ಸಿದ್ಧಿ ಯೋಗ ಒಳ್ಳೇದಾಗುತ್ತೆ ಅಂತ ಹೇಳ್ತೀವಿ. ಸ್ವಲ್ಪ ನಿರ್ಣಯಗಳು ಮತ್ತೇನೋ ಹೊಸ ಕೆಲಸಗಳಿಗೆ ಅಮಾವಾಸ್ಯೆ ಸ್ವಲ್ಪ ಅವಾಯ್ಡ್ ಮಾಡಿಕೊಂಡ್ರೆ ಒಳ್ಳೇದು ಅಂತ ತಿಳಿಸ್ತಾ ಇದ್ದೀವಿ.
ಓಕೆ ಗುರುಜಿ, ಇವತ್ತಿನ ದಿನದ ವಿಶೇಷತೆಯನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ನಮ್ಮ ವೀಕ್ಷಕರು ಸಹ ಕಾಯ್ತಾ ಇದ್ದಾರೆ. ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡೋಣ ಗುರುಜಿ. ಮೊದಲನೇದಾಗಿ ಮೇಷರಾಶಿ.
ರಾಶಿಯವರಿಗೆ ಕೆಲವು ಬಿಕ್ಕಟ್ಟುಗಳು ಮತ್ತು ಭಿನ್ನಾಭಿಪ್ರಾಯಗಳು ನಿಮಗೆ ಸ್ವಲ್ಪ ಕಿರಿಕಿರಿ ಮತ್ತು ಆತಂಕವನ್ನು ತರಬಹುದು. ಅದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಿ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ನಿಮ್ಮ ಕಚೇರಿಯನ್ನು ಬೇಗನೆ ಬಿಡಲು ಮತ್ತು ನೀವು ನಿಜವಾಗಿ ಆನಂದಿಸಲು ಇವತ್ತು ಪ್ರಯತ್ನ ಮಾಡಲು ಒಂದು ಶುಭ ದಿನವಾಗಿರುವಂಥದ್ದು. ಅದರಿಂದ ನಿಮಗೆ ದಿನ ಆನಂದಮಯವಾಗಿರುತ್ತೆ.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಗುರುಜಿ ಮಿಥುನ ರಾಶಿ.
ನಿಮ್ಮ ವ್ಯಕ್ತಿತ್ವವನ್ನು ಸುಧಾರಿಸಲು ಗಂಭೀರ ಪ್ರಯತ್ನಗಳನ್ನು ತಾವು ಇವತ್ತು ಮಾಡ್ತೀರಾ. ಆಸ್ತಿ ವ್ಯವಹಾರಗಳು ಅಸಾಧಾರಣವಾಗಿ ಲಾಭ ನಿಮಗೆ ತಂದುಕೊಡುವಂಥದ್ದು.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ನಿಮ್ಮ ಆರೋಗ್ಯದ ಬಗ್ಗೆ, ಅದರಲ್ಲೂ ವಿಶೇಷವಾಗಿ ರಕ್ತದೊತ್ತಡ ರೋಗಿಗಳು ಯಾರು ಕರ್ಕಾಟಕ ರಾಶಿಯವರು ಇರ್ತಾರೆ, ಅವರು ಇವತ್ತು ಸ್ವಲ್ಪ ಜಾಗೃತೆ ಜಾಗೃತೆಯಿಂದ ಇರಿ. ಏನಾದ್ರು ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರುಗಳಾಗುವಂಥದ್ದು ಸಾಧ್ಯತೆಗಳಿರುತ್ತೆ.
ಗುರೂಜಿ, ಕರ್ಕಾಟಕ ರಾಶಿಯವರಿಗೆ ಇವತ್ತಿನ ದಿನದ ಪರಿಹಾರ ಭಾಗವಾಗಿ ಏನಾದ್ರು ತಿಳಿಸ್ತೀರಾ?
ನೋಡಿ, ರಾಶಿಯವರು ಯಾವುದೇ ರೀತಿ ಆತಂಕ ಮತ್ತು ಭಯಗೊಳಗಾಗೋದು ಬೇಡ. ಯಾವುದೇ ರೀತಿ ಆರೋಗ್ಯದಲ್ಲಿ ಏರುಪೇರಾದರೂ ಕೂಡ ಒಂದು ರಾಶಿಯ ಒಂದು ರಾಶಿಯಾಧಿಪತಿಯ ಮಂತ್ರ ಅಂತ ಹೇಳ್ತೀವಿ, ಓಂ ಸೋಮ ಸೋಮಾಯ ನಮಃ ಅಂತ ಜಪ ಮಾಡಿ ಮನೆಯಿಂದ ಹೊರಡುವಂಥದ್ದು. ಆದಷ್ಟು ಏನಂತಂದ್ರೆ ನಿಮ್ಮ ಮನೆ ದೇವರ ಆರಾಧನೆ, ಮನೆ ದೇವರಿಗೆ ಒಂದು ಸಮಯ ನೀಡುವಂಥದ್ದು, ಮನೆ ದೇವರ ಭೇಟಿ, ಅವರ ಸ್ಮರಣೆ, ಒಂದು ದರ್ಶನ ಪಡ್ಕೊಳ್ಳುವಂಥದ್ದು ಇವತ್ತು ನಿಮ್ಗೆ ಒಳ್ಳೆಯದಾಗಿರುತ್ತೆ.
ಕರ್ಕಾಟಕ ರಾಶಿಯವರು ಕೂಡ ಇವತ್ತಿನ ದಿನದ ಮಟ್ಟಿಗೆ ಈ ಒಂದು ಪರಿಹಾರ ಭಾಗವನ್ನ ಮಾಡ್ಕೊಳ್ಳಿ ಅಂತ ಹೇಳಿ ತಿಳಿಸ್ತಾ, ವೀಕ್ಷಕರೇ ನೀವು ಸಹ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಕಾಲ್ ಮಾಡಬಹುದು. ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇದೆ ಲ್ಯಾಂಡ್ ಲೈನ್ ನಂಬರ್. ನೀವು ಕಾಲ್ ಮಾಡಬೇಕಾಗಿರೋ number zero eight one six double two seven triple zero four ಅಥವಾ ಫೈವ್ ಅಥವಾ ಸಿಕ್ಸ್ ಕಾಲ್ ಮಾಡಿ ಗುರೂಜಿಗಳ ಬಳಿ ಮಾತನಾಡಿ ಅಂತ ಹೇಳ್ತಾ, ಹಾಗೆ ನೀವು ನಮ್ಮ ವಾಟ್ಸ್ಆಪ್ ನಂಬರ್ಗೆ ನಿಮ್ಮ ಪ್ರಶ್ನೆಯನ್ನು ಸಹ ಕಳಿಸ್ಬೋದು. ಗುರೂಜಿ, ಕರ್ಕಾಟಕ ರಾಶಿಯ ನಂತರ ಮುಂದಿನ ರಾಶಿ ಸಿಂಹ ರಾಶಿ.
ಸಿಂಹರಾಶಿಯವರು ಮನೆಯಲ್ಲಿ ಒತ್ತಡ ನಿಮಗೆ ಇವತ್ತು ಸಿಟ್ಟು ತರಿಸ್ಬೋದು. ಅವು ಅವುಗಳನ್ನು ದಮನಗೊಳಿಸಲು ಕೆಲವು ದೈಹಿಕ ಸಮಸ್ಯೆಯನ್ನು ನಿಮಗೆ ಹೆಚ್ಚು ಆಗುವಂಥದ್ದು. ಸ್ವಲ್ಪ ಸಮಾಧಾನವಾಗಿರಿ, ದಿನ ಶಾಂತವಾಗಿರುತ್ತೆ.
ಸಿಂಹ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ನೋಡಿದ್ವಿ. ಹಾಗೆ ನಮಗೆ ವಾಟ್ಸ್ಆಪ್ ನಲ್ಲಿ ಬಂದಿರುವಂತಹ ಒಂದು ಪ್ರಶ್ನೆನ ನಾವು ತಗೋತಾ ಇದೀವಿ. ಗುರೂಜಿ ತಗೊಳ್ಬಹುದಾ?
ಖಂಡಿತ.
ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರೂಜಿ, ರವೀಂದ್ರ.
ಹ್ಞೂ ಹ್ಞೂ ಓಕೆ.
ಜನ್ಮ ದಿನಾಂಕ ಬಂದು ಇಪ್ಪತ್ತೊಂದು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು.
ಹ್ಞೂ ಹ್ಞೂ ಇಪ್ಪತ್ತೊಂದು ಓಕೆ ಹ್ಞೂ ಹ್ಞೂ
ಒಂಬತ್ತು ಎಂಬತ್ತೊಂಬತ್ತು. ಗುರುಜಿ ಹನ್ನೊಂದು ಗಂಟೆ ಐದು ನಿಮಿಷ ಅಂತ ಹೇಳ್ತಾ ಇದ್ದಾರೆ. ಇದು ಪಿ ಎಮ್ ಎ ಎಮ್ ಅಂತ ಹೇಳಿ ತಿಳಿಸಿಲ್ಲ ಅವರು.
ಓಕೆ.
ಕಾರವಾರ ಸ್ಥಳ.
ಹ್ಞೂ ಹ್ಞೂ
ಗುರುಜಿ ಇವ್ರು ಕೇಳ್ತಾ ಇರೋದು ತಮ್ಮ ಕರಿಯರ್ ಮತ್ತೆ ಬಿಸ್ನೆಸ್ ವಿಚಾರದ ಬಗ್ಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ.
ನೋಡಿ, ರವೀಂದ್ರ ಯಾರು ಕಳಿಸಿರೋ ಪ್ರಶ್ನೆ ವಿಚಾರವಾಗಿ ವೃಶ್ಚಿಕ ಲಗ್ನ ಇವ್ರದ್ದು ಜಾತಕದಲ್ಲಿ ಹುಟ್ಟಿರುವಂಥದ್ದು ವಾರ ಒಂದು ತುಂಬ ವಿಶೇಷವಾಗಿ ಇವರಿಗೆ ಗುರುವಾರ ಮೃಗಶಿರ ನಕ್ಷತ್ರ ಮತ್ತು ಮಿಥುನ ರಾಶಿ ಅಂತ ಹೇಳ್ತೀವಿ. ರಾಶಿ ಅನುಸಾರವಾಗಿ ನೋಡೋದಾದರೆ ಪ್ರತಿಯೊಂದು ಇದರಲ್ಲಿ ಇದರ ವಿಚಾರದಲ್ಲಿ ಇವ್ರಿಗೆ ತುಂಬ ಚೆನ್ನಾಗಿರುವಂಥದ್ದು. ಸೊ ಎರಡನೇ ಮನೇಲಿ ಶನಿ ಇರುವಂಥದ್ದು, ಶನಿಗೆ ಗುರು ಸಂಬಂಧ ಇರೋದ್ರಿಂದ ಇವರಿಗೆ ಬಿಸ್ನೆಸ್ ವಿಚಾರದಲ್ಲಿ ಅನುಕೂಲತೆ ಹೆಚ್ಚಿದೆ.
ಹ್ಮ್
ಅದರಲ್ಲೂ ಕೂಡ ಗುರು ಮಹಾದಶೆ ಸೂರ್ಯ ಅಂತರ್ದಶೆ ನಡೀತಾ ಇರೋದ್ರಿಂದ ಸ್ವಲ್ಪ ಈಗ ಒಂದು ಮೂರು ತಿಂಗಳುಗಳ ಕಾಲ ನಿಧಾನ ಇದೆ. ಸೊ ಗುರುಗೆ ಸಂಬಂಧಪಟ್ಟ ಹಾಗೆ ಆದಷ್ಟು ಪ್ರತಿ ಗುರುವಾರ ಗುರುವಾರ ರಾಯರ ದೇವಸ್ಥಾನ ಅಥವಾ ಸಾಯಿಬಾಬಾ ದೇವಸ್ಥಾನಕ್ಕೆ ಅಥವಾ ಅವರ ಭಕ್ತಿ ಅನುಸಾರವಾಗಿರುವಂಥ ಗುರುಗಳ ದೇವಸ್ಥಾನಕ್ಕೆ ಇದು ಮಾಡಿದ್ರೆ ಒಂದು ಈ ಡಿಸೆಂಬರಿಂದ ಇವರಿಗೆ ತುಂಬ ಚೆನ್ನಾಗಿದೆ.
ಸೊ ನಮಗೆ ರವೀಂದ್ರ ಅವರು ಪ್ರಶ್ನೆಯನ್ನ ಕಳುಹಿಸಿದ್ರು, ನಿಮ್ಮ ಬಿಸ್ನೆಸ್ ಮತ್ತೆ ಕರಿಯರ್ ಬಗ್ಗೆ ವಿಚಾರವನ್ನ ಮಾಡೋದಕ್ಕೆ ತಿಳಿಸಿದ್ರಿ. ಗುರೂಜಿಗಳು ಸಹ ತಿಳಿಸಿದ್ದಾರೆ, ಹಾಗೆ ಪರಿಹಾರ ಭಾಗವನ್ನ ತಿಳಿಸಿದ್ದಾರೆ. ಆದಷ್ಟು ಬೇಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಗುರುಜಿ ಒಬ್ರು ಕಾಲರ್ ಇದ್ದಾರೆ, ತಗೊಳ್ಳೋಣ. Hello,
Hello, good morning Chitra.
ನಮಸ್ತೆ, ಗುಡ್ ಮಾರ್ನಿಂಗ್.
ಗುರುಜಿ ಹತ್ರ ಮಾತಾಡಬೇಕು.
ಹಾ, ಖಂಡಿತ ಮಾತಾಡಿ.
ಹಲೋ,
ಹಾಂ, ಹಲೋ, ಹೇಳಿ ಮೇಡಮ್.
ನಮಸ್ತೆ ಗುರುಜಿ.
ನಮಸ್ತೆ ನಮಸ್ತೆ.
ಇದು ಎರಡು ನಾಲ್ಕು ತೊಂಬತ್ತೆರಡು.
ಎರಡು ನಾಲ್ಕು ತೊಂಬತ್ತೆರಡಾ?
ಹಾಂ, ಮಂಜುನಾಥ್ ಅಂತ, ಬಿಜಾಪುರ.
ಓಕೆ.
ಮತ್ತು ಸ ಜನ್ಮ ಸಮಯ ನೈಟ್ ಹತ್ತುವರೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಫಾರಿನಲ್ಲಿ ಕೆಲಸ ಸಿಗೋ ಯೋಗ, ಫಾರಿನ್ಗೆ ಹೋಗೋ ವಿಸಿಟ್ ಏನಾದರೂ ಇದೆಯಾ, ಮತ್ತು ಫೈನಾನ್ಸ್ ಹೇಗಿರುತ್ತೆ ಅವ್ರದ್ದು ಅಂತ ತಿಳಿಸ್ಬೇಕಿತ್ತು.
ಓಕೆ. ಸೊ ಅವ್ರು ಡೀಟೇಲ್ಸ್ ಕೊಟ್ಟಿರೋ ಪ್ರಕಾರ ಗುರುವಾರ ಹುಟ್ಟಿದ್ದು, ಉತ್ತರಭಾದ್ರ ನಕ್ಷತ್ರ ಬರುತ್ತೆ, ಮತ್ತು ಮೀನರಾಶಿ ಮತ್ತು ವೃಶ್ಚಿಕ ಲಗ್ನ ಜಾತಕ ಇದೆ ಮೇಡಮ್.
ಹಾಂ
ಅವರಿಗೆ ಆಲ್ಮೋಸ್ಟ್ ದಶ ಬಂದು ಶುಕ್ರ ಮಹಾದಶನ ಚಕ್ ಚಂದ್ರ ಅಂತರ್ದಶೆ ನಡೀತಿದೆ. ಚಂದ್ರ ಬಂದು ಭಾಗ್ಯಾಧಿಪತಿ, ninth house, house of long distance travel ಅಂತ ಹೇಳ್ತೀವಿ.
ಹಾಂ
ಸೊ ಇವರಿಗೆ ಅವಕಾಶ ಇದೆ. ಸೊ ಪ್ರೆಸೆಂಟ್ ಟೈಮಲ್ಲಿ ಆಲ್ಮೋಸ್ಟ್ ಈಗ ಈಗ ಜೂನಿಂದನೇ ಚಂದ್ರ ಅಂತರ್ದಶೆ ನಡೀತಾ ಇದೆ.
ಹಾಂ ಹಾಂ
ಸೊ ಅನುಕೂಲ ಆಗುತ್ತೆ. ಬಟ್ ಅವರಿಗೆ ಟ್ರ ಈಗ ಪ್ರಯತ್ನ ಗೋಚಾರದಲ್ಲಿ ಕೂಡ ಪಂಚಮದಲ್ಲಿ ರಾಹು ಇರೋದ್ರಿಂದ ಪ್ರಯತ್ನ ಪಡ್ಬೋದು.
ಹಾಂ ಹಾಂ
ಆ ಪ್ರಯತ್ನ ಪಟ್ಟರೆ ಈ ವರ್ಷದ ಅಂತ್ಯಕ್ಕೆ ಅಥವಾ ಮುಂದಿನ ವರ್ಷ ಜನವರಿ ಹದಿನಾಲ್ಕರ ನಂತರ ಚೆನ್ನಾಗಿದೆ ಅವರಿಗೆ ಫಾರಿನ್ ಹೋಗೋದಕ್ಕೆ, ಫಾರಿನಲ್ಲಿ ಕೆಲಸ ಮಾಡೋದಕ್ಕೆ.
ಹಾಂ ಹಾಂ
ದಶೆ ಕೂಡ ಅವರಿಗೆ ವೈಯಾಧಿಪತಿ ದಶೆ, ಶುಕ್ರ ದಶೆ ನಡೀತಿದೆ. ಶುಕ್ರ ಬಂದು ಝೀರೋ ಡಿಗ್ರಿಯಲ್ಲಿದೆ.
ಹಾಂ
ಯಾವುದ್ಯಾವ್ದು ಗ್ರಹಗಳು ಸೊನ್ನೆ ಒನ್ ಡಿಗ್ರಿಯಲ್ಲಿರುತ್ತಲ್ಲ, ಒಳ್ಳೆ ಫಲಗಳೇ ಕೊಡುತ್ತೆ. ಸೊ ಚೆನ್ನಾಗಿರುತ್ತೆ.
ಹಾಂ ಹಾಂ ಫೈನಾನ್ ಫಾರಿನಲ್ಲೇ ಸೆಟ್ಲ್ ಆಗೋ ಅವಕಾಶ ಏನಾದರೂ ಇದೆಯಾ?
ಹ್ಞೂ ಹಾಂ, ಫಾರಿನ್ ಆಗ್ಬೋದು ಮೇಡಮ್. ಏನಂದರೆ ಇವರಿಗೆ ಯಾಕಂದರೆ ಶುಕ್ರ ಏನಾಗುತ್ತೆ ಹನ್ನೆರಡನೇ ಮನೆ ಅಧಿಪತಿಯಾಗಿ ಪಂಚಮದಲ್ಲಿರುವಂಥದ್ದು.
ಹಾಂ
ಸೊ ದಶ ಅದು ನಡೀತಾ ಇದೆ.
ಹಾಂ
ರಾಹು ಕೂಡ ಸಪೋರ್ಟಿಂಗ್ ಇದೆ. ಎರಡನೇ ಮನೇಲಿ ರಾಹು ಇರೋದ್ರಿಂದ ಚೆನ್ನಾಗಿದೆ, ಅನ್ಕ ಅನುಕೂಲ ಇದಿದೆ.
ಹಾಂ ಮತ್ತು ಫೈನಾನ್ಸಿಯಲ್ ಹೇಗಿರುತ್ತೆ?
ಫೈನಾನ್ಷಿಯಲ್ ಅದೇ ದ್ವಿತೀಯಾಧಿಪತಿ ಕುಜ ಚತುರ್ಥ ಭಾವದಲ್ಲಿರೋದ್ರಿಂದ ಇವ್ರಿಗೆ ಫಿಕ್ಸ್ಡ್ ಅಸೆಟ್ಸ್ ಇರುತ್ತೆ. ಅಂದರೆ ಏನೋ ಸ್ವಂತ ಮನೆ ಅಥವಾ ಏನೋ ಒಂದು ಪ್ರಾಪರ್ಟಿಗಳು, ಅದ್ರದ್ದು ಅನುಕೂಲ ಇರೋದ್ರಿಂದ ಇವರು ಈಗೇನು ವರ್ಕ್ ಏನು ಮಾಡ್ತಾ ಇದ್ದಾರೆ ಇವರು?
ಹಾಂ ಹಾಂ ಇವರ ಬ್ಯಾಂಕ್ ಮ್ಯಾನೇಜರು.
ಹ್ಞೂ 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 ಸೊ ಫೈನಾನ್ಷಿಯಲಿ ಅನುಕೂಲ ಸಿಗುತ್ತೆ, ಟ್ರಾವೆಲ್ ಮಾಡ್ಬೋದು, ಆಮೇಲೆ ಏನೂ ಏರುಪೇರಾಗಲ್ಲ, ಚೆನ್ನಾಗಿರುತ್ತೆ, ಅರ್ನಿಂಗ್ಸ್ ಚೆನ್ನಾಗಿರುತ್ತೆ ಮೇಡಮ್.
ಧನ್ಯವಾದ ಗುರು, ಧನ್ಯವಾದ.
ಹ್ಞೂ
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಉಷಾ ತುಮಕೂರಿಂದ ಕಾಲ್ ಮಾಡಿದ್ರು. ಸೊ ಗುರೂಜಿಗಳ ಬಳಿ ನಿಮ್ಮ ಪ್ರಶ್ನೆಯನ್ನ ಕೇಳಿದ್ರಿ, ಗುರೂಜಿಗಳು ಸಹ ತಿಳಿಸ್ಕೊಟ್ಟಿದ್ದಾರೆ. ಗುರೂಜಿ, ನಾವು ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ನೋಡ್ತಾ ಇದ್ವಿ. ಸಿಂಹ ರಾಶಿಯವರೆಗೂ ತಿಳ್ಕೊಂಡಿದ್ವಿ. ಹಾಗೆ ಮುಂದಿನ ರಾಶಿ ಕನ್ಯಾ ರಾಶಿ.
ಕೆಲವೊಂದು ಅನಿರೀಕ್ಷಿತ ಸ್ವಭಾವ ನಿಮ್ಮ ವೈವಾಹಿಕ ಸಂಬಂಧವನ್ನು ಇವತ್ತು ಹಾಳು ಮಾಡುವಂಥದ್ದು, ಅದಕ್ಕೆ ಆ ರೀತಿ ಯಾವುದೇ ಅವಕಾಶಗಳನ್ನು ಕೊಡಬೇಡಿ, ಆದಷ್ಟು ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅದ್ರ ಬಗ್ಗೆ ಅಂತ ತಿಳಿಸ್ತಾರೆ.
ಕನ್ಯಾ ರಾಶಿಯ ನಂತರ ಮುಂದಿನ ರಾಶಿ ತುಲಾ ರಾಶಿ.
ಸ್ವಲ್ಪ ತುಲಾರಾಶಿಯವರು ಮಾದಕ ವಸ್ತುವಿನ ಅವಲಂಬನೆ ಹೆಚ್ಚಾಗುವ ಸಾಧ್ಯತೆಗಳಿರುವಂಥದ್ದು, ಅದಕ್ಕೆ ಸ್ವಯಂ ಔಷಧೋಪಚಾರ ಮಾಡ್ಕೋಬೇಡಿ, ಅದಕ್ಕೆ ತಕ್ಕ ಸಲಹೆ, ಸೂಕ್ತ ಸಲಹೆ ಪಡೆದುಕೊಂಡು ನೀವು ಮುಂದುವರೆದ್ರೆ ನಿಮಗೆ ಒಳ್ಳೆಯದಾಗಿರುತ್ತೆ.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ನಿಮ್ಮ ಸಹಾನುಭೂತಿ, ತಿಳುವಳಿಕೆ ನಿಮಗೆ ಇವತ್ತು ಪ್ರತಿಫಲ ಖಂಡಿತ ದೊರಕುತ್ತೆ. ಆದರೆ ಯಾವುದೇ ಆತುರದ ನಿರ್ಮಾ ಒಂದು ತೀರ್ಮಾನ ಒತ್ತಡ ಉಂಟು ಮಾಡುವಂಥ ಸಾಧ್ಯತೆ ಇರುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ.
ಗುರುಜಿ, ಇವರಿಗೆ ಒತ್ತಡ ನಿವಾರಣೆಗೆ ಏನಾದರೂ ಪರಿಹಾರ ಭಾಗವಾಗಿ ಏನಾದ್ರು ತಿಳಿಸ್ತೀರಾ ಇವತ್ತು?
ಆದಷ್ಟು ಕುಜನ ಮಂತ್ರ, ರಾಶ್ಯಾಧಿಪತಿ ಅಂತ ಹೇಳ್ತೀವಿ, ಕುಜನ ಮಂತ್ರ ಓಂ ಅಂಗಾರಕಾಯ ನಮಃ ಅಂತೇಳಿ ಇದು ಮಾಡೋದ್ರಿಂದ, ಆ ಮಂತ್ರ ಒಂದು ಪಠನೆ ಮಾಡೋದ್ರಿಂದ ಇವ್ರಿಗೆ ಒತ್ತಡ ನಿವಾರಣೆ ಆಗುವಂಥದ್ದು.
ವೃಶ್ಚಿಕ ರಾಶಿಯವರು ಇವತ್ತಿನ ದಿನ ಇದನ್ನ ಇದನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ರಾಶಿ ಧನುರ್ ರಾಶಿ.
ಕ್ರೀಡೆಗಳು ಮತ್ತು ಇತರೆ ಹೊರಾಂಗಣ ಚಟುವಟಿಕೆಗಳಲ್ಲಿ ಭಾಗವಹಿಸುವುದು ನಿಮ್ಮನ್ನು ನೀವು ಕಳೆದುಕೊಂಡು ನಿಮ್ಮ ಚೈತನ್ಯವನ್ನು ಸಂಗ್ರಹಿಸಲು ಇವತ್ತು ಒಳ್ಳೆಯ ಸಹಾಯ ಸಿಗುತ್ತೆ. ಅದ್ರ ಬಗ್ಗೆ ಮೋಟಿವೇಶನ್ ಸಿಗುವಂಥ ಒಳ್ಳೆ ದಿನ ನಿಮಗೆ ಧನುರಾಶಿಯವರಿಗೆ ಆಗಿದೆ.
ಧನುರಾಶಿಯ ನಂತರ ಮುಂದಿನ ರಾಶಿ ಮಕರ ರಾಶಿ.
ನಿಮ್ಮ ಮೇಲೆ ಅನೇಕ ವಿಚಾರಗಳು ಬಹಳಷ್ಟು ಅವಲಂಬಿಸುತ್ತವೆ ಮತ್ತು ನಿಮ್ಮ ನಿರ್ಣಯಗಳು ತೆಗೆದುಕೊಳ್ಳಲು ಮಾನಸಿಕ ಸ್ಪಷ್ಟತೆ ಅಗತ್ಯವಿರುತ್ತದೆ. ಅದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ನಿರ್ಣಯಗಳನ್ನು ತೆಗೆದುಕೊಳ್ಳಿ, ಅದ್ರ ಚೆನ್ನಾಗಾಗುತ್ತೆ.
ಮಕರ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ನೋಡಿ ಆಯ್ತು. ಹಾಗೆ ಮುಂದಿನ ರಾಶಿ ಕುಂಭ ರಾಶಿ.
ನೀವು ಸಾಕಷ್ಟು ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದಲ್ಲಿ ನಿಮಗೆ ನಿಮ್ಮ ತುಂಬ ದಣಿವಾದಂತೆ ಅಥವಾ ನಿಮಗೆ ಅಧಿಕ ಒಂದು ದಣಿವು ಅನಿಸುತ್ತೆ, ಅದಕ್ಕೆ ಸ್ವಲ್ಪ ಶಾಂತತೆಯಿಂದ ಹ್ಯಾಂಡಲ್ ಮಾಡಿ ನಿಮಗೆ ದಿನ ಚೆನ್ನಾಗಿರುತ್ತೆ.
ಕುಂಭ ರಾಶಿಯವರು ಕೂಡ ಇವತ್ತಿನ ದಿನ ಸ್ವಲ್ಪ ಶಾಂತವಾಗಿರಿ ಅಂತ ಹೇಳ್ತಾ ಮುಂದಿನ ರಾಶಿ ಹಾಗೂ ಕೊನೆಯ ರಾಶಿ ಮೀನ ರಾಶಿ.
ನಿಮ್ಮ ಆರೋಗ್ಯ ಸುಧಾರಿಸಲು ಪ್ರಾರಂಭಿಸಲು ಒಂದು ಅತ್ಯುತ್ತಮವಾದಂಥ ದಿನ. ವ್ಯಾಪಾರವನ್ನು ಬಲಪಡಿಸಲು ಇಂದು ನೀವು ಯಾವುದೇ ಒಂದು ಪ್ರಮುಖ ನಿರ್ಣಯಗಳನ್ನು ತೆಗೆದುಕೊಳ್ಳಬಹುದು.
ಇಲ್ಲಿಗೆ ವೀಕ್ಷಕರೇ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ. ನೀವು ಸಹ ಗುರೂಜಿಗಳ ಬಳಿ ಮಾತನಾಡ್ಬೇಕಂದ್ರೆ ನಮ್ಮ ದೂರವಾಣಿ ಸಂಖ್ಯೆಗೆ ಕಾಲ್ ಮಾಡಿ, ಹಾಗೆ ವಾಟ್ಸಪ್ ನಲ್ಲಿ ನೀವು ಪ್ರಶ್ನೆಯನ್ನ ಕಳುಹಿಸಬಹುದು. ಆ ವಾಟ್ಸಪ್ ನಂಬರ್ ಕೂಡ ಕೆಳಗಡೆನೆ ಡಿಸ್ಪ್ಲೇ ಆಗ್ತಾ ಇದೆ, ಆ ನಂಬರ್ಗೆ ನೀವು ಕಳಿಸಿ ಪ್ರಶ್ನೆಯನ್ನ ಅಂತ ಹೇಳ್ತಾ ಗುರುಜಿ ಮತ್ತೊಂದು ಪ್ರಶ್ನೆ ಇತ್ತು, ತಗೊಂಡ್ಬಿಡೋಣ.
ಖಂಡಿತ.
ಗುರುಜಿಯವರು ತಮ್ಮ ಹೆಸರನ್ನ ಹೇಳ್ತಾ ಇದ್ದಾರೆ, ಸಮೀರ್ ಅಂತ.
ಹ್ಮ್ ಹ್ಮ್.
ಜನ್ಮ ದಿನಾಂಕ ಮೂವತ್ತು ಆರು ತೊಂಬತ್ತೊಂಬತ್ತು.
ಓಕೆ.
ಜನ್ಮ ಸಮಯ ಒಂದ್ ಗಂಟೆ ಮೂವತ್ತೆಂಟು ನಿಮಿಷ ಪಿ ಎಂಗಳಲ್ಲಿ ಹೊಸಕೋಟೆ ಅಂತ ಹೇಳ್ತಾ ಇದ್ದಾರೆ ಜನ್ಮಸ್ಥಳ.
ಹ್ಞೂ ಹ್ಞೂ ಓಕೆ.
ಗುರುಜಿಯವರು ಕಾಂಪಿಟೇಟಿವ್ ಎಕ್ಸಾಮ್ ಸಕ್ಸಸ್ ವಿಚಾರದ ಬಗ್ಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ.
ಓಕೆ. ಸೊ ಇವರು ಜಾತಕದ ವಿಚಾರದಲ್ಲಿ ನೋಡೋದಾದರೆ ಹುಟ್ಟಿರುವಂಥದ್ದು ಗುರುವಾರ, ಉತ್ತರಾಭಾದ್ರ ನಕ್ಷತ್ರ ಮತ್ತು ಮೀನ ರಾಶಿ ಬರುತ್ತೆ ಇವರಿಗೆ. ಸೊ ಕಾಂಪಿಟೇಟಿವ್ ಎಕ್ಸಾಮ್ ಅಂದರೆ ನಾವು ಷಷ್ಠ ಭಾವ ಅಂತ ಹೇಳ್ತೀವಿ. ಷಷ್ಠ ಭಾವಕ್ಕೆ ಸಂಬಂಧಿತವಾಗಿರುವಂಥದ್ದು ಇಲ್ಲಿ ತುಂಬ ಇವರಿಗೆ ಷಷ್ಠಾಧಿಪತಿಯಾದ ಒಂದು ಮಂಗಳ ಗ್ರಹರು ಚತುರ್ಥ ಭಾವದಲ್ಲಿರುವಂಥದ್ದು ತುಂಬ ಒಳ್ಳೆಯ ಫಲ ಅಂತ ಹೇಳ್ತೀವಿ. ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸು ಅದರಲ್ಲಿ ಸಕ್ಸಸ್ ಸಿಗಬೇಕಾದ್ರೆ ಆರನೇ ಮನೆ ಅಧಿಪತಿ ಅಂದರೆ ಕಾಂಪಿಟೇಷನ್ ವಿನ್ ಆಗಬೇಕು ಅಂತ. ಸೊ ಆಮೇಲೆ ದಶಮಾಧಿಪತಿ ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ದಶಮದಲ್ಲಿ ತುಂಬ ಒಳ್ಳೆ ಗ್ರಹ ಇವರಿಗೆ ಶನೇಶ್ವರ ಗ್ರಹ ಇರುವಂಥದ್ದು. ಬಟ್ ಶನಿ ಅಂದರೆ ಸ್ವಲ್ಪ ನಿಧಾನವಾಗಿರುವಂಥದ್ದು. ಸೊ ಅದಕ್ಕೆ ದಶ ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ. ಅದರಲ್ಲೂ ಕೂಡ ಮಂಗಳ ಮಹಾದಶೆ ಶನಿ ಅಂತರ್ದಶೆ ನಡೀತಾ ಇರೋದ್ರಿಂದ ಸ್ವಲ್ಪ ನಿಧಾನ. ಆದರೆ ಮುಂಬರುವ ಜನವರಿ ಎರಡು ಸಾವಿರದ ಇಪ್ಪತ್ತಾರರ ನಂತರ ಇವರಿಗೆ ಸಕ್ಸಸ್ ಚೆನ್ನಾಗಿದೆ. ಪ್ರಯತ್ನ ಪಡ್ತಾನೆ ಇರಲಿ. ಆದಷ್ಟು ಉತ್ತರಾಭಿಮುಖವಾಗಿ ಇವರು ಅಭ್ಯಾಸ ಮಾಡುವಂಥದ್ದು ಮತ್ತು ಓಂ ಶಂ ಶನೇಶ್ವರಾಯ ನಮಃ ಅಂತ ಮಂತ್ರಗಳನ್ನು ಜಪ ಮಾಡಿ ಮಾಡುವಂಥದ್ದು. ಸಾಧ್ಯವಾದರೆ ಬಲಗೈ ಒಂದು ಉಂಗುರದ ಬೆರಳಿನಲ್ಲಿ ಒಂದು ರೂಬಿ ಅಂತ ಹೇಳ್ತೀವಿ, ಅಂದರೆ ಮಾಣಿಕ್ಯ ರತ್ನ ಅಂತ ಹೇಳ್ತೀವಿ. ಅದು ಮೂರರಿಂದ ಐದು ಕ್ಯಾರೆಟ್ ಧರಿಸಿದ್ರೆ ಇವರಿಗೆ ತುಂಬ ಒಳ್ಳೆ ಶ್ರೇಯಸ್ಕರವಾಗಿ ಅನುಕೂಲ ಕೂಡ ಆಗುತ್ತೆ. ಯಾಕಂದರೆ ನಾವು ಒಂದು ಪರಿಹಾರ ಭಾಗವಾಗಿ ಹೇಳಿದಾಗ ಮಣಿ ಮಂತ್ರ ಔಷಧಿ ಅಂತ ಹೇಳ್ತೀವಿ. ಎಷ್ಟು ಬೇಗ ಅದಕ್ಕೆ ಫಲ ಸಿಗಬೇಕು ಅನ್ನೋ ವಿಚಾರದಲ್ಲಿ ಅವರು ಅದನ್ನು ಆಯ್ದುಕೊಂಡ್ರೆ ಅವರಿಗೆ ಒಳ್ಳೆ ರಿಸಲ್ಟ್ಸ್ ಬರುತ್ತೆ.
ಸೊ ನಮಗೆ ಪ್ರಶ್ನೆಯನ್ನ ಕಳಿಸಿರ್ತಕ್ಕಂಥ ಸಮೀರ್ ಅವ್ರಿಗೆ ಗುರೂಜಿಗಳು ಪರಿಹಾರ ಭಾಗವನ್ನ ತಿಳಿಸ್ಕೊಟ್ಟಿದ್ದಾರೆ. ಆದಷ್ಟು ಬೇಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಗುರೂಜಿ, ನಾವು ಶನಿ ಗ್ರಹದ ವಕ್ರ ಸಂಚಾರದ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಈ ಬಗ್ಗೆ ಸಾಕಷ್ಟು ತಿಳಿಸಿರುವಂತದ್ದು. ಅದ್ರ ಬಗ್ಗೆ ಇನ್ನೂ ಕೂಡ ವಿಸ್ತೃತವಾಗಿ ನಮ್ಮ ವೀಕ್ಷಕರಿಗೆ ನೀವು ತಿಳಿಸೋದಾದ್ರೆ ಗ್ರಹಗಳ ಒಂದು ಸಂಚಾರ ಅಂದ್ರೆ ಏನು ಗುರೂಜಿ? ಅದರಲ್ಲೂ ಕೂಡ ವಿಶೇಷವಾಗಿ ಇವತ್ತು ನಾವು ಚರ್ಚೆ ಮಾಡ್ತಾ ಇರುವಂತ ಹಾಗೆ ವಕ್ರ ಸಂಚಾರ ಅಂದ್ರೆ ಏನು, ಇದು ಒಂದು ಪ್ರಸ್ತುತ ಸಂದರ್ಭದಲ್ಲಿ ಏನಾಗ್ತಾ ಇದೆ, ಶನೈಶ್ಚರರ ಒಂದು ಶನೈಶ್ಚರ ಗ್ರಹ ಏನಿದ್ದಾರೆ ಆ ಒಂದು ಗ್ರಹದ ವಕ್ರ ಸಂಚಾರದ ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ನೋಡಿ, ಮೊದಲನೇದಾಗಿ ಶನೈಶ್ಚರ ಅಂದರೆ ಒಂದು ಕಾರ್ಮಿಕವಾಗಿರುವಂಥ ಗ್ರಹ. ಎಲ್ಲರಿಗೂ ಶನಿ ಕಾರ್ಮಿಕ ಪ್ರಧಾನವಾಗಿರುವಂಥ ಗ್ರಹ. ಇದರಲ್ಲಿ ಸ್ವಲ್ಪ ವೈಜ್ಞಾನಿಕವಾಗಿ ನೋಡೋದಾದರೆ ನಾವು ಇದನ್ನು ಸೆಲೆಕ್ಷನ್ ಸೆಲೆಕ್ಟಿವ್ ಅಂತ ಹೇಳ್ತೀವಿ. ಅದರ ವಿಚಾರವಾಗಿ ಸಾಮಾನ್ಯ ಜನಕ್ಕೆ ಅರ್ಥವಾಗುವ ರೀತಿ ಎಕ್ಸ್ಪ್ಲನೇಷನ್ ಕೊಡಬೇಕು ಅಂತಂದರೆ ಮೊದಲನೇದಾಗಿ ತಿಳಿಸೋದಂದರೆ ಶನಿ ಮಹಾತ್ಮರ ಒಂದು ವಕ್ರ ಸಂಚಾರ ಪ್ರತಿ ವರ್ಷ ಕೂಡ ನಡೆಯುತ್ತೆ, ಅದೇನು ಹೊಸದೇನಲ್ಲ. ಆದರೆ ವಕ್ರ ಸಂಚಾರ ಶನಿ ಮಹಾತ್ಮರು ತಮ್ಮ ಸ್ಥಾನದಿಂದ ಏನು ಅಂದರೆ ರೆಟ್ರೋ ಇಂಗ್ಲೀಷಲ್ಲಿ ನಾವು ರೆಟ್ರೋಗ್ರೇಡ್ ಅಂತ ಹೇಳ್ತೀವಿ, ಅವ್ರು ಇರುವಂಥ ಸ್ಥಾನದಿಂದ ಒಂದು ಆರರಿಂದ ಏಳು ಡಿಗ್ರಿ ಹಿಂದಕ್ಕೆ ಹೋಗ್ತಾರೆ. ಸೊ ಅದನ್ನೇ ನಾವು ಏನಂತೀವಿ, ವಕ್ರ ಸಂಚಾರ ಅಂತ ಹೇಳ್ತೀವಿ. ಸೊ ನಾವು ಯಾಕೆ ಅದನ್ನ ವಕ್ರನೆ ಅಂತ ಹೇಳೋದು ಅಂದ್ರೆ, ನೋಡಿ, ಸೂರ್ಯನ ಸುತ್ತ ಎಲ್ಲ ನವಗ್ರಹಗಳು ಸುತ್ತಿರುತ್ತಲ್ವಾ, it will go around the sun because of gravitational force ಅಂತ ಹೇಳ್ತೀವಿ. ಸೊ ಅದೇ ರೀತಿ ಶನೇಶ್ವರ ಗ್ರಹ ಕೂಡ ಸುತ್ತುತ್ತೆ.
ಹೇಗೆ ಸೂರ್ಯನ ಸುತ್ತ ಭೂಮಿ ಸುತ್ತುತ್ತಲ್ವಾ, ಸೊ ಏನು ಅಂತಂದರೆ ಒಂದು ಲಕ್ಷದ ಏಳು ಸಾವಿರದ ಇನ್ನೂರ ಹದಿನೆಂಟು ಈ ಒಂದು ಪರ್ ಅವರ್ ಸ್ಪೀಡಲ್ಲಿ ಭೂಮಿ ಸುತ್ತಾ ಇರುತ್ತೆ.
ಹ್ಮ್
ಸೊ ಯಾವುದು ಸೂರ್ಯನ ಸುತ್ತ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಶನಿ ಗ್ರಹ ಅಂದರೆ ಮಂದಗ್ರಹ ಅಲ್ವಾ, ಸ್ವಲ್ಪ ಸ್ಲೋ ಇರುತ್ತೆ.
ಹೌದು.
ಮೂವತ್ತ್ನಾಲ್ಕು ಸಾವಿರದ ಏಳ್ನೂರ ಒಂದು ಗಂಟೆ ಪರ್ ಅವರ್ ಸ್ಪೀಡ್ನಲ್ಲಿ ಶನಿ ಗ್ರಹರು ಸೂರ್ಯಗ್ರಹನ ಸುತ್ತಾ ಇರ್ತಾರೆ. ಇದರ ಅರ್ಥ ಏನು, ಸೂರ್ಯನ ಹತ್ರ ಇರುವ ಭೂಮಿ ವೇಗವಾಗಿ ಸೂರ್ಯನ ಸುತ್ತುವಂಥದ್ದು, ಸ್ವಲ್ಪ ಶನೇಶ್ವರರು ದೂರವಾಗಿರೋದ್ರಿಂದ ಮಂದತ್ವ, ಯಾಕಂದರೆ ಆ ಒಂದು ಮ್ಯಾಗ್ನೆಟಿಕ್ ಫೋರ್ಸ್ ಏನಿರುತ್ತೆ ಸ್ವಲ್ಪ ಕಮ್ಮಿ ಇರುತ್ತೆ, ಸ್ವಲ್ಪ ಸ್ಲೋ ಆಗಿ ಸುತ್ತಾರೆ.
ಹ್ಮ್ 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 ಹ್ಮ್
ಅದೇ ರೀತಿ ಇಲ್ಲಿ ಏನಾಗುತ್ತೆ ಅಂದರೆ ಶನಿ ಮತ್ತು ಸೂರ್ಯನ ನಡುವೆ ಭೂಮಿ ಇದ್ದಾಗ, ಸೊ ಭೂಮಿ ಏನಾಗುತ್ತೆ ಅಂದರೆ ಶನೇಶ್ವರ ಗ್ರಹವನ್ನು ದಾಟಿ ಮುಂದಕ್ಕೆ ಹೋದಾಗ ಏನಾಗುತ್ತೆ, ವಕ್ರಗತಿಯಲ್ಲಿ ಕಾಣುತ್ತೆ.
ಹ್ಮ್ ಹ್ಮ್
ಇದಕ್ಕೆ ವಕ್ರ ಸಂಚಾರ ಅಂತ ಹೇಳ್ತಾರೆ. ಯಾವುದೇ ಗ್ರಹ ಉಲ್ಟಾ ಸುತ್ತಲ್ಲ. ವಕ್ರತ್ವ ಯಾಕಂತಂದ್ರೆ ಉದಾಹರಣೆಗೆ ನೋಡಿ, ನಮ್ಮ ವೀಕ್ಷಕರಿಗೆ ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಒಂದಿಬ್ರು ಪಕ್ಕ ಪಕ್ಕದಲ್ಲಿ ಕಾರಲ್ಲಿ ಹೋಗ್ತಾ ಇದ್ರು ಅಂತ ಇಟ್ಕೊಳ್ಳಿ.
ಓಕೆ.
ಒಂದು ಕಾರ್ನ ಇನ್ನೊಂದು ಕಾರ್ ಓವರ್ಟೇಕ್ ಮಾಡಿದಾಗ ಇನ್ನೊಂದು ಕಾರ್ ಹಿಂದಕ್ಕೆ ಹೋದಂಗೆ ಅನ್ಸುತ್ತೆ, ಅಂದರೆ ಮುಂದೋಗೋರಿಗೆ ಅವರು ಓವರ್ಟೇಕ್ ಮಾಡಿದಾಗ.
ಹ್ಮ್ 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 ಹ್ಮ್
ಅದೇ ರೀತಿ ಭೂಮಿನೂ ಕೂಡ ಶನೇಶ್ವರ ಗ್ರಹನ ಮುಂದೆ ದಾಟಿದಾಗ ಏನಾಗುತ್ತೆ, ಆ ಗ್ರಹ ಹಿಂದಕ್ಕೆ ಹೋದಂಗೆ ಅನ್ಸುತ್ತೆ. ಬಟ್ ರಿಯಾಲಿಟಿಯಲ್ಲಿ ಯಾವ ಯಾವುದೇ ಗ್ರಹ ಉಲ್ಟಾ ತಿರುಗಲ್ಲ, ಸ್ಟ್ರೇಟಾಗೇ ತಿರುಗ್ತಿರುತ್ತೆ.
ಓಕೆ. ಹ್ಮ್ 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 ಓಕೆ.
ಅದರ ಮೋಷನ್ ಅಂದರೆ ಅದು ಕಾಣಿಸುವಂಥದ್ದು ನಮಗೆ ವಿಷನ್ನಲ್ಲಿ ಏನಾಗುತ್ತೆ, ವಕ್ರಗತಿ ಅಂತ ಕಾಣಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ವರ್ಷ ಅಂದರೆ ಪ ಪರ್ಟಿಕ್ಯುಲರ್ ಆಗಿ ಈ ಒಂದು ಮೀನರಾಶಿಯಲ್ಲಿ ಶನಿ ವಕ್ರಗತವಾಗಿ ಇರುವಂಥದ್ದು.
ಎಸ್. ಹ್ಮ್ ಹ್ಮ್
ಇದರಲ್ಲಿ ಏನಂದರೆ ಉತ್ತರಾಭಾದ್ರ ನಕ್ಷತ್ರದಲ್ಲಿ, ಈ ಉತ್ತರಾಭಾದ್ರ ನಕ್ಷತ್ರದ ಎರಡನೇ ಪಾದದಿಂದ ವಾಪಸ್ ಬಂದು ಪೂರ್ವಭಾದ್ರದ ನಕ್ಷತ್ರದ ನಾಲ್ಕನೇ ಪಾದವರೆಗೂ ಬರುತ್ತೆ, ಆರು ಡಿಗ್ರಿ ಆಯಿತಾ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ನಂತರ ಈ ಶನೇಶ್ವರ ಗ್ರಹರು ಮಾರ್ಗಿಯಾಗಿ ಚಲಿಸ್ತಾರೆ, ಅಂದರೆ ಸ್ಟ್ರೇಟ್ ಫಾರ್ವರ್ಡ್ ಮೋಷನ್ ಅಂತ ಹೇಳ್ತೀವಿ.
ಓಕೆ. ಗುರು, ಇನ್ನು ಕೂಡ ಈ ಶನಿ ಒಂದು ವಕ್ರ ಸಂಚಾರದ ಬಗ್ಗೆ ನಾವೇನ್ ತಿಳ್ಕೊಳ್ತಾ ಇದ್ದೀವಿ, ಇದು ದ್ವಾದಶ ರಾಶಿಗಳ ಮೇಲೆ ಎಷ್ಟು ಮಟ್ಟಿಗೆ ಪರಿಹಾ ಪ್ರಭಾವವನ್ನ ಬೀರ್ಬೋದು ಅಂತ ಹೇಳಿ ಗುರುಜಿ.
ಖಂಡಿತ ನೋಡಿ, ನಮ್ಮ ಜ್ಯೋತಿಷ್ ಶಾಸ್ತ್ರದಲ್ಲಿ ನಾವು ಹೇಳಬೇಕಂದ್ರೆ ಗ್ರಹ ವಕ್ರವಾಗಿ ಚಲಿಸುವಾಗ ಅದರಲ್ಲಿ ತುಂಬ ಬಲ ಜಾಸ್ತಿ ಇರುತ್ತೆ. ಸೊ ಜಾತಕದಲ್ಲಿ ಕೆಲವೊಬ್ರು ಹೇಳ್ತಾರಲ್ಲ, ನಮ್ಮ ಜಾತಕದಲ್ಲಿ ಉಚ್ಚ ಗ್ರಹ ಇದೆ, ಅದು ತುಂಬ ಫಲ ಕೊಡುತ್ತೆ.
ಹ್ಮ್
ಆ ರೀತಿ ವಕ್ರತ್ವಕ್ಕೆ ಉಚ್ಚ ಪರಿಸ್ಥಿತಿ ಉಚ್ಚ ಫಲಗಳನ್ನು ಕೊಡುವಂಥದ್ದು.
ಹ್ಮ್
ಹೆಚ್ಚಾಗಿ ಜನ್ಮ ಜಾತಕದಲ್ಲಿ ಶನಿ ವಕ್ರನಾಗಿದ್ರೆ ಏನು ಹೇಳ್ತಾರೆ ಅಂದರೆ ಹಿಂದಿನ ಜನ್ಮದಲ್ಲಿ ಏನೋ ಒಂದು ಕರ್ಮ ಇನ್ಕಂಪ್ಲೀಟ್ ಆಗಿದೆ ಅಂತ. ಕೆಲವೊಬ್ರು ಜಾತಕದಲ್ಲಿ ಗುರು ವಕ್ರಿ ಇರುತ್ತೆ, ಕೆಲವೊಬ್ರು ಜಾತಕದಲ್ಲಿ ಶುಕ್ರ ವಕ್ರಿ ಇರುತ್ತೆ. ಅದು ನುರಿತ ಜೋಯಿಷರಲ್ಲಿ ಅವರು ಜಾತಕ ವಿಶ್ಲೇಷಣೆ ಮಾಡಿಸಿದಾಗ ಹೇಳ್ತಾ ಇರ್ತಾರೆ. ಸೊ ಆ ರೀತಿ ಹೋದ ಜನ್ಮದಲ್ಲಿ ಏನೋ ಒಂದು ಇನ್ಕಂಪ್ಲೀಟ್ ಇರೋದ್ರಿಂದ ಈ ಈ ಜನ್ಮದಲ್ಲಿ ಆ ಕರ್ಮಗಳನ್ನು ಕಂಪ್ಲೀಟ್ ಮಾಡೋದಕ್ಕೆ ಅವರು ಜನ್ಮ ತಾಳಿರ್ತಾರೆ.
ಹ್ಮ್ ಹ್ಮ್
ಸೊ ಈ ವಕ್ರ ಸಂಚಾರದಲ್ಲಿ ನಮ್ಮ ಜ್ಯೋತಿಷ್ ಶಾಸ್ತ್ರದ ಪ್ರಕಾರದಲ್ಲಿ ಹೇಳಬೇಕು ಅಂತಂದರೆ ನಾವು ಷಡ್ಬಲ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಷಡ್ಬಲದಲ್ಲಿ ಇದಕ್ಕೆ ಚೇಷ್ಟ ಬಲ ಅಂತ ಹೇಳ್ತೀವಿ. ಸೊ ತಾವು ಕೇಳ್ದಂಗೆ ವಕ್ ದ್ವಾದಶ ರಾಶಿಗಳ ಮೇಲೆ ಪ್ರಭಾವ ಅಂತ ನೋಡೋದಾದ್ರೆ ಮೊದಲೇದು ನಾವು <clears throat> ಮೇಷರಾಶಿಯವರಿಗೆ ನೋಡ್ತೀವಿ.
ಓಕೆ.
<clears throat> ರಾಶಿ ಚಕ್ರದಲ್ಲಿ ಮೇಷರಾಶಿ ಮೊದಲೇ ರಾಶಿ ಅಲ್ವಾ.
ಹ್ಮ್ ಹ್ಮ್
ಸೊ ಇಲ್ಲೇನಾಗುತ್ತೆ ಅಂದರೆ ಮೇಷರಾಶಿಯವರಿಗೆ ವ್ಯಯ ಸ್ಥಾನದಲ್ಲಿ ಶನಿ ಸಂಚಾರ ಆಗ್ತಿರುವಂಥದ್ದು, ಅಂದರೆ ಹನ್ನೆರಡನೇ ಮನೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ವ್ಯಯ ಸ್ಥಾನ ಅಂದರೆ ನಾವೇನು ಹೇಳ್ತೀವಿ ಅಂದರೆ ನಮಗೆ ಅಯನ ಶಯನ ಭೋಗ ಅಂತ ಹೇಳ್ತೀವಿ. ಅಂದರೆ ಯಾವುದೇ ಒಂದು ವಿಚಾರದಲ್ಲಿ ಒಂದು ಏಕಾಂತನ ಸೂಚಿಸುತ್ತೆ ಒಂದು ಹನ್ನೆರಡನೇ ಮನೆ, ಮತ್ತು ಐಸೋಲೇಷನ್ನ ಸೂಚಿಸುತ್ತೆ, ಮತ್ತು ವಿದೇಶ ಪ್ರಯಾಣ ಸೂಚಿಸುತ್ತೆ. ಈ ರೀತಿ ಹತ್ತು ಹಲವಾರು ವಿಚಾರಗಳು. ಸೊ ಮೇಷರಾಶಿಯವರಿಗೆ ಶನಿ ವಕ್ರ ಸಂಚಾರದಿಂದ ಏನಾಗುತ್ತೆ ಅಂದರೆ ಈ ಒಂದು ಇಪ್ಪತ್ನಾಲ್ಕನೇ ಇಪ್ಪತ್ತೊಂಬತ್ತನೇ ತಾರೀಕು ಮಾರ್ಚ್ ಇಪ್ಪತ್ತೊಂಬತ್ತರಿಂದನೇ ಸಾಡೆ ಸಾತಿ ಪ್ರಾರಂಭವಾಗಿದೆ ಮೇಷರಾಶಿಯವರಿಗೆ.
ಹ್ಮ್
ಸೊ ಮೇಷರಾಶಿಯವರಿಗೆ ಸಾಡೆ ಸಾತಿ ಪ್ರಾರಂಭ ಆದರೂ ಕೂಡ ಈ ಶನಿ ವಕ್ರತ್ವದಿಂದ ಏನಾಗುತ್ತೆ, ಯಾಕಂದರೆ ಸಾಡೆ ಸಾತಿ ಸಿಗ ಆಗಿರುವಂಥದ್ದೇ ಶನೇಶ್ವರ ಗ್ರಹದಿಂದ.
ಹೌದು ಹೌದು.
ಸೊ ಅದೇ ರೀತಿ ಇರೋದ್ರಿಂದ ಇವರಿಗೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಸ್ವಲ್ಪ ದಿನ ಇವರಿಗೆ ಪಾಸಿಟಿವ್ ಆಗಿ ಕೆಲಸ ಮಾಡುತ್ತೆ.
ಹ್ಮ್ ಹ್ಮ್
ಸೊ ಏನಾಗುತ್ತೆ ಅಂದರೆ ಯಾವ ರೀತಿ ಒಂದು ತಪ್ಪು ನಿರ್ಧಾರಗಳಿಂದ ಮತ್ತು ಇನ್ನೇನೋ ತಪ್ಪು ಆ ಒಂದು ಗ್ರಹಿಕೆಯಿಂದ ಈಗ ಆಲ್ರೆಡಿ ಸಾಡೆ ಸಾತಿಂದ ಏನೋ ಒಂದು ಕಳ್ಕೊಂಡಿರ್ತಾರೆ.
ಹ್ಮ್
ಅಂದರೆ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ನೂರು ದಿನಗಳೊಳಗಾಗಿ, ಅಂದರೆ ಅದು ಆರ್ಥಿಕವಾಗಿ ಕಳ್ಕೊಬೋದು ಮತ್ತು ಸಾಮಾಜಿಕವಾಗಿ ಮತ್ತು ಮಾನಸಿಕವಾಗಿ ಏನೋ ಒಂದು ಕಳ್ಕೊಬೋದು.
ಹ್ಮ್ ಹ್ಮ್
ಆದರೆ ಈ ಶನಿ ವಕ್ರತ್ವದಿಂದ ಏನಾಗುತ್ತೆ, ಇದನ್ನೆಲ್ಲನೂ ಸ್ವಲ್ಪ ರಿಟರ್ನ್ ತಗೊತಾರೆ. ಅಂದರೆ ಏನೇನು ಕಳ್ಕೊಂಡಿರ್ತಾರೆ ಶನಿಗ್ರಹರು ಅವರು ಸ್ವಲ್ಪ ಕಳ್ ಇರುವಂಥ ನೆಗೆಟಿವ್ ಫಲಗಳನ್ನು ಸ್ವಲ್ಪ ಸ್ಲೋ ಮಾಡ್ತಾರೆ.
ಹ್ಮ್ ಹ್ಮ್
ಯಾಕಂದರೆ because of retrograde ಅಂತ ಹೇಳ್ತೀವಿ. ಸೊ ಈ ಸ್ಲೋ ಮಾಡಿದಾಗ ಏನಾಗುತ್ತೆ ಅಂದರೆ ಅವರಿಗೆ ಒಂದು ಮತ್ತೊಮ್ಮೆ ಪಾಠ ಕಲ್ತ್ಕೊಳ್ಳಲು ಒಂದು ಸಮಯ ಅವಕಾಶ ನೀಡ್ತಾರೆ. ಈ ಶನಿ ವಕ್ರ ಸಂಚಾರ ಮೇಷರಾಶಿಯವರಿಗೆ ನೂರ ಮೂವತ್ತೊಂಬತ್ತು ದಿನ ಇರುತ್ತೆ, ಒನ್ ತರ್ಟಿ ನೈನ್ ಡೇಸ್.
ಹ್ಮ್
ಅಂದರೆ ಇದು ಸ್ಟಾರ್ಟ್ ಆಗಿರೋದು ಅಂಥದ್ದು ಕಳೆದ ಜುಲೈ ಹದಿಮೂರರಿಂದಲೇ ಪ್ರಾರಂಭವಾಗಿರುವಂಥದ್ದು.
ಹ್ಮ್
ಇದು ನವೆಂಬರ್ ಇಪ್ಪತ್ತೆಂಟನೇ ತಾರೀಕುವರೆಗೂ ಇರುತ್ತೆ. ಸೊ ಈ ಈ ಒಂದು ನಾಲ್ಕು ತಿಂಗಳುಗಳ ಕಾಲ ಇವರಿಗೆ ಒಂದು ಏನೇನು ಸರಿಯಾಗಿ ಪಾಠ ಅವರು ಲೆಸನ್ಸ್ನ ಕಲ್ಕೊಂಡಿಲ್ಲ ಅಂದರೆ ಈ ಸಾಡೆ ಸಾತಿ ಸಮಯದಲ್ಲಿ ಇವರಿಗೆ ಪ್ರಾರಂಭಿಕವಾಗಿ ಏನು ಕಷ್ಟ ಕೊಟ್ಟಿದೆ ನೂರು ದಿನ ಮೇಷರಾಶಿಯವರಿಗೆ, ಅವರಿಗೆ ಈ ಒಂದು ತುಂಬ ಒಂದು ಒಳ್ಳೆಯ ಫಲ, ಒಳ್ಳೆಯ ಒಂದು ಪಾಠಗಳನ್ನು ಕಲಿಸುತ್ತೆ.
ಹ್ಮ್ ಹ್ಮ್
ಮೇಷರಾಶಿಯವರಿಗೆ ಆಲ್ರೆಡಿ ದಶಮ ಮತ್ತು ಲಾಭಾಧಿಪತಿ ಶನೇಶ್ವರರಾಗ್ತಾರೆ. ಸೊ ಶನಿ ಒಂದು ವ್ಯಯಭಾವದಲ್ಲಿರೋದ್ರಿಂದ ಇವರಿಗೆ ಅವರ ಕರ್ಮಗಳನ್ನು ಸರಿಯಾಗಿ ಏನಾದರೂ ಕರ್ಮ ಫ ಲಭಿಸಿಲ್ಲ ಅಂತಂದರೆ ಶನೇಶ್ವರ ಗ್ರಹರು ಒಂದು ಒಳ್ಳೆ ಫಲಗಳನ್ನು ಕೊಡುವಂಥದ್ದು.
ಗುರುಜಿ, ಇನ್ನು ನೀವು ತಿಳಿಸಿದ್ರಿ ಮೀನ ರಾಶಿ ಉತ್ತರಭಾದ್ರ ನಕ್ಷತ್ರದಲ್ಲಿ ವಕ್ರ ಸಂಚಾರ ಆಗ್ತಾ ಇರುವಂಥದ್ದು. ಇನ್ನು ಮೀನ ರಾಶಿಯಲ್ಲಿ ಇನ್ನ ಎರಡು ನಕ್ಷತ್ರಗಳು ಇರುವಂಥದ್ದು ಗುರುಜಿ, ಅದರಿಂದ ಅವ್ರಿಗೇನಾದ್ರೂ ಪ್ರಭಾವ ಏನಾದ್ರೂ ಬೀರುತ್ತಾ ಹೇಗೆ?
ಇಲ್ಲ, ಖಂಡಿತ ನೋಡಿ, ಯಾವುದೇ ರೀತಿ ಮೀನರಾಶಿಯಲ್ಲಿ ಪೂರ್ವಭಾದ್ರ, ಉತ್ತರಭಾದ್ರ, ರೇವತಿ ನಕ್ಷತ್ರ ಬರುತ್ತೆ. ಈ ಶನಿ ವಕ್ರತ್ವ ಬಂದು ಆ ನಕ್ಷತ್ರಕ್ಕೆ ಸಂಬಂಧಿತವಾಗಿರುವಂಥದ್ದು ಆ ಎಫೆಕ್ಟ್ಸ್ ಜಾಸ್ತಿ ಇರುತ್ತೆ. ಉತ್ತರ ಭಾದ್ರದವರಿಗೆ ಜಾಸ್ತಿ ಇರುತ್ತೆ ಮತ್ತು ಪೂರ್ವ ಭಾದ್ರದವರಿಗೆ ಜಾಸ್ತಿ ಇರುತ್ತೆ.
ಹ್ಮ್
ಉಳಿದಿರೋ ನಕ್ಷತ್ರಗಳಿಗೆ ಅಷ್ಟೊಂದು ಪ್ರಭಾವ ಬೀರೋದಿಲ್ಲ. ಆದರೆ ನಾವು ದ್ವಾದಶ ರಾಶಿಗಳ ಅನುಸಾರವಾಗಿ ಬಹುಮುಖ್ಯವಾಗಿ ಮೇಷರಾಶಿಯವ್ರ ಬಗ್ಗೆ ನೋಡಿದ್ವಿ. ಒಂದೊಂದು ರಾಶಿಯವ್ರ ಬಗ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟಷ್ಟು ಬ್ರೀಫಾಗಿ ಹೇಳ್ಬೋದು. ಆ ರೀತಿ ಅದ್ರ ಫಲಗಳು ಬರುತ್ತೆ.
ಗುರುಜಿ, ಇನ್ನು ಮೇಷರಾಶಿ ಬಗ್ಗೆ ಆಯ್ತು. ವೃಷಭ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಶನಿಯ ವಕ್ರ ಸಂಚಾರದ ಪ್ರಭಾವ ಯಾವ ರೀತಿ ಬೀಳುತ್ತೆ ಅಂತ ಹೇಳಿ.
ನೋಡಿ, ಈಗ ಒಂದು ವೃಷಭ ರಾಶಿಯವರಿಗೆ ಶನಿ ಯೋಗಕಾರಕ ಗ್ರಹ ಆಗುವಂಥದ್ದು, ಭಾಗ್ಯಾಧಿಪತಿ ಮತ್ತು ದಶಮಾಧಿಪತಿ ತುಂಬ ಒಳ್ಳೆಯ ಒಂದು ಯೋಗಕಾರಕ ಗ್ರಹ. ಅದು ಲಾಭ ಸ್ಥಾನದಲ್ಲಿ ವಕ್ರತ್ವ ಆಗಿರೋದ್ರಿಂದ ಈ ಒಂದು ಶನಿ ವಕ್ರ ಆದಾಗ ಹಿಂದಿನ ಮನೆ ಫಲನೇ ಕೊಡುತ್ತಂತೆ.
ಹ್ಮ್ ಹ್ಮ್
ಯಥೇಚ್ಛವಾಗಿ ಕರ್ಮಗಳಲ್ಲಿ ಮಾಡುವಂಥ ಕೆಲಸಗಳಲ್ಲಿ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು, ಜಯ ಮತ್ತು ತಂದೆಯ ಕಡೆಯಿಂದ ತುಂಬ ಸಪೋರ್ಟ್ ಸಿಗುವಂಥದ್ದು ಮತ್ತು ಗುರು ಹಿರಿಯರ ಒಂದು ಅನುಗ್ರಹ, ಪೂರ್ಣ ಅನುಗ್ರಹ ವೃಷಭ ರಾಶಿಯವರಿಗೆ ಶನಿಯ ವಕ್ರತ್ವದಿಂದ ಸಿಗುತ್ತೆ.
ಓಕೆ, ವೃಷಭ ರಾಶಿಯ ನಂತರ ಗುರುಜಿ ಮಿಥುನ ರಾಶಿಯವರಿಗೆ ಶನಿಯ ವಕ್ರ ಸಂಚಾರ ಎಷ್ಟು ಮಟ್ಟಿಗೆ ಪ್ರಭಾವ ಬೀರುತ್ತೆ?
ನೋಡಿ, ಮಿಥುನ ರಾಶಿಯವರಿಗೆ ಅಷ್ಟಮ ಮತ್ತು ಭಾಗ್ಯಾಧಿಪತಿಯಾಗಿ ದಶಮ ಸ್ಥಾನದಲ್ಲಿರುವಂಥದ್ದು. ಸೊ ಇಲ್ಲಿ ಏನಾಗುತ್ತೆ ಅಂದರೆ, ಅಷ್ಟಮ ಅಂತಂದರೆ ಏನಾದರೂ ಸಣ್ಣ ಪುಟ್ಟ ಅವಘಡಗಳಾಗುವಂಥದ್ದು, ನೆಗೆಟಿವ್ ಥಿಂಗ್ಸ್ ಆಗುವಂಥದ್ದು, ಮತ್ತು ಏನೋ ಏರುಪೇರುಗಳಾಗುವಂಥದ್ದು. ಈ ರೀತಿ ವಿಚಾರದಲ್ಲಿ ನೆಗೆಟಿವ್ ಆಗೋದನ್ನು ಶನಿ ವಕ್ರತ್ವದಿಂದ ಪಾಸಿಟಿವ್ ಆಗಿ ಅವರಿಗೆ ಇದರಲ್ಲಿ ಅನುಕೂಲ ಆಗುತ್ತೆ. ಏರುಪೇರುಗಳಾಗುವಂಥದ್ದು ಮತ್ತೇನೋ ಹೆಚ್ಚು ಕಮ್ಮಿ ಆಗುವಂಥದ್ದು, ಅವಘಡಗಳಾಗುವಂಥದ್ದು ತಪ್ಪುತ್ತೆ. ಅದರಿಂದ ಮಿಥುನ ರಾಶಿಯವರಿಗೆ ಶನಿ ವಕ್ರತ್ವ ಚೆನ್ನಾಗಿ ಫಲಗಳ ಕೊಡುತ್ತೆ.
ಮಿಥುನ ರಾಶಿಯ ನಂತರ ಗುರುಜಿ ಕರ್ಕಾಟಕ ರಾಶಿಯವರಿಗೆ ಕೂಡ ಶನಿಯ ವಕ್ರ ಸಂಚಾರ ಎಷ್ಟು ಮಟ್ಟಿಗೆ ಪ್ರಭಾವ ಬೀರುತ್ತೆ?
ನೋಡಿ, ಕರ್ಕಾಟಕ ರಾಶಿಯವರಿಗೆ ಶನಿ ಸಪ್ತಮ ಮತ್ತು ಅಷ್ಟಮಾಧಿಪತಿಯಾಗಿ ಭಾಗ್ಯಸ್ಥಾನದಲ್ಲಿರುವಂಥದ್ದು. ಯಾರ್ಯಾರಿಗೆ ಕರ್ಕಾಟಕ ರಾಶಿಯವರಿಗೆ ವಿವಾಹ ನಿಧಾನವಾಗಿದೆನೋ ಅಥವಾ ಇನ್ನೇನೋ ಕೆಲಸ ಕಾರ್ಯಗಳು ನಿಧಾನ ಆಗಿದೆನೋ, ಪಾರ್ಟ್ನರ್ಶಿಪ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಪಾರ್ಟ್ನರ್ಶಿಪ್ ಮಾಡೋಕ್ಕಾಗಿಲ್ಲ, ಎಲ್ಲ ಕೆಲಸಗಳು ಮುಂದೂಡ್ತಾ ಇದ್ರೆ ಶನಿ ವಕ್ರತ್ವ ಈ ನೀರ ನೂರ ಮೂವತ್ತೊಂಬತ್ತು ದಿನದಲ್ಲಿ ಈ ನವೆಂಬರ್ ಹದಿನಾಲ್ಕನೇ ತಾರೀಕುವರೆಗೆ ಶನೇಶ್ವರ ವಕ್ರತ್ವ ಇರುತ್ತೋ ಈ ಒಂದು ಸಮಯದಲ್ಲಿ ಮದುವೆ ಸೆಟ್ ಆಗ್ಬೋದು ಮತ್ತು ಕೆಲಸ ಕಾರ್ಯಗಳ ಅನುಕೂಲ ಆಗ್ಬೋದು, ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲಿ ಮುಂದುವರಿಬೋದು.
ಓಕೆ, ಅಂದ್ರೆ ಕರ್ಕಾಟಕ ರಾಶಿಯವರಿಗೆ ಇದರಿಂದ ಒಳ್ಳೆ ಫಲಗಳು ಏನಾದ್ರೂ ಸಿಗುತ್ತೆ ಅಂತ ಹೇಳಿ.
ಖಂಡಿತ.
ಓಕೆ, ಕರ್ಕಾಟಕ ರಾಶಿಯ ನಂತರ ಮುಂದಿನ ರಾಶಿ ಸಿಂಹ ರಾಶಿ.
ಹೌದು. ನೋಡಿ, ಸಿಂಹ ಸಿಂಹರಾಶಿಯವರಿಗೆ ಷಷ್ಟಮ ಷಷ್ಠಾಧಿಪತಿ ಮತ್ತು ಸಪ್ತಮಾಧಿಪತಿಯಾಗಿರುವಂಥ ಗ್ರಹ ಅಷ್ಟಮ ಸ್ಥಾನದಲ್ಲಿರುವಂಥದ್ದು. ವಿಶೇಷವಾಗಿ ಲೋನ್ಸ್ ಅಪ್ಲೈ ಮಾಡಿದ್ದೀರಾ, ಮನೆ ಕಟ್ಸೋಕ್ಕೆ ಪ್ಲ್ಯಾನ್ ಮಾಡಿದ್ದೀರಾ, ಮತ್ತಿನ್ನೇನೋ ಲೋನ್ಸ್ನ ಕ್ಲಿಯರ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ, ಮತ್ತು ಮದುವೆಗೆ ಸಂಬಂಧಪಟ್ಟಂಥದ್ದು ಪ್ಲ್ಯಾನಿಂಗ್ ಮಾಡಿದ್ರೆ ಅದು ನಿಧಾನ ಆಗ್ತಿದ್ರೆ ಈ ಶನಿ ವಕ್ರತ್ವದಿಂದ ನಿಮ್ಗೆ ಅನುಕೂಲ ಆಗುತ್ತೆ. ಅಷ್ಟಮ ಶನಿ ದೋಷ ಅಂತ ಇಷ್ಟು ದಿನ ಸಿಂಹರಾಶಿಯವರು ಒದ್ದಾಟ ಇರೋರಿಗೆ ಈ ಒಂದು ನೂರ ಮೂವತ್ತೊಂಬತ್ತು ದಿನಗಳ ಕಾಲ ನಿಮಗೆ ರಿಲೀಫ್ ಸಿಗುತ್ತೆ. ಸೊ ಅಷ್ಟಮ ಶನಿ ದೋಷ ನಿಮಗೆ ತಗ್ಗುತ್ತೆ, ಇರ ಇರೋಂಥ ವಿಚಾರದಲ್ಲಿ ನಿಮಗೆ ಶುಭವಾಗುತ್ತೆ.
ಸಿಂಹ ರಾಶಿಯ ನಂತರ ಗುರುಜಿ ಮುಂದಿನ ರಾಶಿ ಕನ್ಯಾ ರಾಶಿಯವರಿಗೆ ಕೂಡ ಕೊನೆಯದಾಗಿ ತಿಳಿಸ್ಕೊಟ್ಬಿಡಿ. ಶನಿಯ ವಕ್ರ ಸಂಚಾರದಿಂದ ವಕ್ರತ್ವದಿಂದ ಎಷ್ಟರ ಮಟ್ಟಿಗೆ ಕನ್ಯಾ ರಾಶಿಯವರಿಗೆ ಪ್ರಭಾವ ಬೀರುತ್ತೆ?
ನೋಡಿ, ಕನ್ಯಾ ರಾಶಿಯವರಿಗೆ ಶನೇಶ್ವರ ಗ್ರಹರು ಪಂಚಮ ಮತ್ತು ಷಷ್ಟಮಾಧಿಪತಿಯಾಗಿ ಸಪ್ತಮ ಸ್ಥಾನದಲ್ಲಿರುವಂಥದ್ದು. ಸಪ್ತಮ ಸ್ಥಾನ ಅಂತಂದರೆ ವಿವಾಹ ಭಾಗ್ಯ, ಮತ್ತು ಅವರು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಆಗ್ಬೋದು, ಮತ್ತು ಇನ್ನೊಂದು ಏನೋ ಒಂದು ಸಾರ್ವಜನಿಕ ಉದ್ಯಮದಲ್ಲಿ ಕೆಲಸ ಮಾಡ್ತಿರೋರಾಗಿರ್ಬೋದು, ಅವರಿಗೆ ನಿಧಾನ ಆಗ್ತಿದೆ ಕೆಲಸ ಕಾರ್ಯಗಳಲ್ಲಿ ಅಂತಂದರೆ ಒಳ್ಳೆಯ ಒಂದು ವಿಚಾರ ಅಂತ ಹೇಳ್ತೀವಿ. ಅದರಲ್ಲೂ ಶನಿ ವಕ್ರತ್ವ ಆದಾಗ ಯಾರು ಕನ್ಯಾ ರಾಶಿಯವರಿಗೆ ತುಂಬ ವರ್ಷದಿಂದ ಸಂತಾನದ ಸಮಸ್ಯೆ ಇತ್ತು, ಆ ವಿಚಾರದಲ್ಲಿ ಏನಾದರೂ ಇದ್ದರೆ ಈ ಶನಿ ವಕ್ರ ಸಮಯದಲ್ಲಿ ಅವರೇನಾದರೂ ಬೇಬಿ ಪ್ಲ್ಯಾನಿಂಗ್ ಮಾಡಿಕೊಂಡ್ರೆ ಅವರಿಗೆ ಒಂದು ಫಲ ಬೇಗ ಸಿಕ್ಬಿಡುವಂಥದ್ದು.
ಹೌದು.
ಯಾಕಂದರೆ ಶನಿ ಶನಿ ನಿಧಾನವಾಗಿರುವಂಥ ಗ್ರಹ ವಕ್ರತ್ವದಲ್ಲಿ ಪ್ರಧಾನವಾಗಿ ಕೊಡುವಂಥದ್ದು, ಅಂದರೆ it give quicker results ಅಂತ ಹೇಳ್ತೀವಿ.
ಹಾ
ಸೊ ಆ ರೀತಿ ಒಂದು ಫಲಗಳು ಕನ್ಯಾ ರಾಶಿಯವರಿರುವಂಥದ್ದು. ಸೊ ಈ ರೀತಿ ಈ ಒಂದು ಶನಿ ವಕ್ರತ್ವದ ಎಲ್ಲ ಲಾಭಗಳು ನಮ್ಮ ದ್ವಾದಶ ರಾಶಿಗಳಲ್ಲಿ ನಾವಿವತ್ತು ಆರು ರಾಶಿ ಬಗ್ಗೆ ಹೇಳಿದ್ವಿ. ಮೇಷದ ಆಗಿರ್ಬೋದು, ವೃಷಭ ಆಗಿರ್ಬೋದು, ಮಿಥುನ ಮತ್ತು ಸಿಂಹ, ಕರ್ಕಾಟಕ ಮತ್ತು ಕನ್ಯಾ, ಎಲ್ಲರಲ್ಲೂ ಕೂಡ ಒಂದು ಪಾಸಿಟಿವ್ ರಿಸಲ್ಟ್ಸ್ನ ನಾವು ತುಂಬ ಶನೇಶ್ವರನ ವಕ್ರಗತಿಯ ಒಂದು ಗೋಚರದಿಂದ ನಾವು ಪಡ್ಕೋಬೋದು.
ಹೌದು, ಕರ್ಕಾಟಕ, ಕನ್ಯಾ. ಗುರುಜಿ, ಈ ಆರು ರಾಶಿಗಳಿಗೆ ಪಾಸಿಟಿವ್ ಆಗಿ ವಕ್ರದ ಶನಿ ವಕ್ರ ಸಂಚಾರದ ಬಗ್ಗೆ ರಿಸಲ್ಟ್ ಇದ್ರೆ ಇನ್ ಆರು ರಾಶಿಯವರಿಗೆ ಎಷ್ಟು ಮಟ್ಟಿಗೆ ಇರ್ಬೋದು ಅಂತ ಹೇಳಿ?
ನೋಡಿ, ನಾವು ಬ ಕ ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ ತುಲಾ ರಾಶಿಯವರಿಗೆ ತುಂಬ ಚೆನ್ನಾಗಿರುವಂಥದ್ದು, ಮತ್ತು ಉಳಿದಂತೆ ವೃಶ್ಚಿಕ ರಾಶಿಯವರಿಗೆ ಸಾಧಾರಣವಾಗಿರುವಂಥದ್ದು. ಧನುರ್ ರಾಶಿಗೆ ಅಷ್ಟೊಂದು ಫಲ ಇಲ್ಲ, ಯಾಕಂದರೆ ನಾಲ್ಕನೇ ಮನೆಯಲ್ಲೇ ಶನಿ ವಕ್ರಿ ಆಗುವಂಥದ್ದು. ಇನ್ನೊಂದು ರಾಶಿ ಮೀನರಾಶಿ ಕೂಡ ಗುರುವಿನ ಒಂದು ರಾಶಿನೇ ಆಗಿರುವಂಥದ್ದು. ಆದರೆ ಮಕರ ಕುಂಭದವರಿಗೆ ರಾಶ್ಯಾಧಿಪತಿಯಾಗಿ ತುಂಬ ಅನುಕೂಲ ಆಗುತ್ತೆ. ಯಾವ ರೀತಿ ಅಂದರೆ ಆರ್ಥಿಕವಾಗಿರುವಂಥದ್ದು ಮತ್ತು ಕೌಟುಂಬಿಕವಾಗಿರುವಂಥದ್ದು ಮತ್ತು ಧಾರ್ಮಿಕವಾಗಿರುವಂಥದ್ದು ಎಲ್ಲ ಒಳ್ಳೆ ಒಳ್ಳೆಯ ಫಲಗಳು ಸಿಗುತ್ತೆ. ಕೊನೆಯದಾಗಿ ನಾವು ಹೇಳೋದಂದರೆ ಮೀನರಾಶಿಯವರು ತುಂಬ ವಿಶೇಷವಾಗಿ ಮೀನರಾಶಿಯಲ್ಲೇ ವಕ್ರ ಸಂಚಾರ ಆಗ್ತಿರೋದ್ರಿಂದ ಅವರಿಗೆ ಆರ್ಥಿಕವಾಗಿ ಲಾಭ ಇರುತ್ತೆ. ಮತ್ತು ಮೀನರಾಶಿಯವರು ಯಾರು ವಿದೇಶ ಪ್ರಯಾಣ ಮಾಡಬೇಕು, ಮತ್ತು ಇನ್ನೇನೋ ಒಂದು ಫೈನಾನ್ಷಿಯಲ್ ಪ್ಲ್ಯಾನಿಂಗ್ ಮಾಡ್ಕೋಬೇಕು, ಮತ್ತು ಕುಟುಂಬದ ವೃದ್ಧಿ ಆಗಬೇಕು, ಮತ್ತು ಇನ್ನೊಂದು ಮದುವೆ ಇತ್ಯಾದಿಗಳನ್ನು ಪ್ಲಾನಿಂಗ್ ಮಾಡ್ಕೊತ ಇದ್ದರೆ ಈ ಶನಿಯ ಒಂದು ವಕ್ರಗತಿಯ ಒಂದು ದೃಷ್ಟಿ ಏನಿರುತ್ತೆ ಮತ್ತು ವಕ್ರದ ಗೋಚಾರ ಏನಿರುತ್ತೆ ಅವರಿಗೆ ಮೀನರಾಶಿಯವರಿಗೆ ತುಂಬ ಚೆನ್ನಾಗಿರುತ್ತೆ. ಸಮಸ್ತ ಜಗತ್ತಲ್ಲೇ ಏನಂತಂದರೆ ಶನಿ ವಕ್ರಗತಿ ಆದಾಗ ಸ್ವಲ್ಪ ಕ ಕೆಲಸ ಕಾರ್ಯಗಳಲ್ಲಿ ಏರುಪೇರಾಗುತ್ತೆ. ಆದರೆ ಜನಕ್ಕೆ ಕೆಲಸ ಕಾರ್ಯಗಳ ಏರುಪೇರಾದಾಗ ಏನು ಯೋಚನೆ ಮಾಡ್ತಾರೆ ಹೇಳಿ, ನಾವು ಇನ್ನೂ ಹೇಗೆ ಚೆನ್ನಾಗಿ ಕೆಲಸ ಮಾಡ್ಬೋದು ಅಂದರೆ they will think that how we can do best ಅಂತ ಅವರನ್ನು ಅವರು ರಿಫೈನ್ ಮಾಡ್ಕೊಳ್ಳೋದಕ್ಕೆ, ಒಂದು ಸ್ಕಿಲ್ಸ್ನ ಅಪ್ಗ್ರೇಡ್ ಮಾಡ್ಕೊಳ್ಳೋಕ್ಕೆ ಈ ಶನೇಶ್ವರನ ವಕ್ರಗತಿ ನಮ್ಮ ಒಂದು ಲೌಕಿಕವಾಗಿ ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಜಗತ್ತಿಗೆ ಸಂಬಂಧಪಟ್ಟ ಹಾಗೆ ಅದರ ಪ್ರಭಾವ ಬೀರುತ್ತೆ.
S, ಹೌದು,
ಒಳ್ಳೆಯವರಿಗೆ ಒಳ್ಳೆಯದನ್ನು ಶನಿಗ್ರಹ ಖಂಡಿತ ಅನುಗ್ರಹ ಮಾಡ್ತಾರೆ. ಸ್ವಲ್ಪ ನಿಧಾನ ಇದ್ದವರಿಗೆ ಇರೋರಿಗೆ ಒಂದು ಶನಿಗ್ರಹ ಪಾಠ ಕಲಿಸ್ತಾರೆ. ಸೊ ಈ ರೀತಿ ಓವರ್ ಆಲ್ ಆಗಿ ಶನಿ ವಕ್ರಗತದ ಒಂದು ಫಲ ಇರುವಂಥದ್ದು.
ಓಕೆ ಗುರೂಜಿ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ರಾಶಿಯ ದಿನ ಭವಿಷ್ಯ ಹಾಗೆ ಶನಿಯ ವಕ್ರ ಸಂಚಾರದಿಂದ ಯಾವ್ಯಾವ ರಾಷ್ಟ್ರಿಗೆ ಏನೇನು ಒಂದು ರಿಸಲ್ಟ್ ಬರುತ್ತೆ ಅಂತ ಹೇಳಿ ಕೂಡ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೆ ಉತ್ತರಿಸಿದ್ದೀರಾ ಗುರೂಜಿ, ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.